ಹಾಯ್ ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಪ್ರೀತಿ ಪ್ರವೀಂದ್ರ ಸೊ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಇಷ್ಟೇ ಏನಿಲ್ಲ ಯಾರಲ್ಲ ನಾನು ಒಳಗಡೆ ಇದ್ದಾಗ ನಾಮಿನೇಷನ್ ಬಚಾವಾಗಿರುತ್ತೆ ಇಲ್ಲ ನಾನು ಬೆಳಿಬೇಕು ಅಂತ ಆಗಲಿ ನಾನು ಉಳಿಬೇಕು ಅಂತಾಗಲಿ ಆ ಮನೆಯಲ್ಲಿ ಸೊ ಬಿಗ್ ಬಾಸ್ ವೇದಿಕೆಯಲ್ಲಿ ನಾನು ತುಂಬ ಚೆನ್ನಾಗಿ ಆಟಾಡೋದಕ್ಕೆ ಅಂದರೆ ಒಳಗಡೆ ನಾನು ಆಟಾಡ್ತಾ ಇದ್ದೆ ಹೊರಗಡೆ ಎಲ್ಲ ಯಾರಿಗೆಲ್ಲ ಪ್ರೋತ್ಸಾಹ ಸಿಗ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇರಲಿಲ್ಲ ಬಟ್ ಆಚೆ ಕಡೆ ಬಂದು ನೋಡೋದಾಗ ಗೊತ್ತಾಯಿತು ಸೊ ತುಂಬ ಫ್ಯಾನ್ ಪೇಜಸ್ಗಳು ಸೊ ತುಂಬ ಜನ ತುಂಬ ಮೆಸೇಜಸ್ಗಳು ತುಂಬ ಚೆನ್ನಾಗಾಡೋದ್ರಿ ಅಂತ ಆಗಿರ್ಬೋದು ನೀವು ತುಂಬ ಚೆನ್ನಾಗಿ ಆಟಗಳನ್ನ ಕ್ರ್ಯಾಕ್ ಮಾಡ್ತಿದ್ದೀರಾ ಅಂತ ಆಗಿರ್ಬೋದು ಸೊ ನೀವು ಮಾತಾಡ್ತಿದ್ದಂಥ ಉದ್ದೇಶಗಳು ಚೆನ್ನಾಗಿತ್ತು ಅಂತ ಆಗಿರ್ಬೋದು ಸೊ ತುಂಬ ವಿಷಯಗಳ ಬಗ್ಗೆ ಅವ್ರಿಗೆ ನಾನು ಚರ್ಚೆ ಮಾಡಿದ್ದೀರಾ ಆ್ಯಂಡ್ ಎಲ್ಲ ಫ್ಯಾನ್ ಅವರು ಸೊ ನನಗೆ ನಾನು ಬೆಳೀಲಿ ಅಂತ ಅಂದ್ಬಿಟ್ಟು ಉದ್ದೇಶಪೂರ್ವಕವಾಗಿ ನಾನು ಓಟ್ ಮಾಡಿದ್ದೀರಾ ಆ್ಯಂಡ್ ನಿಮ್ಮ ಸಮಯನ ನನಗೆ ಕೊಟ್ಟು ನನ್ನ ಕೆಲಸೋದಕ್ಕೆ ಹೋರಾಡಿದ್ದೀರ ಹೊರಗಡೆ ಸೊ ನಾನು ಒಳಗಡೆ ಒಬ್ಬನೇ ಹೋರಾಡ್ತಾ ಇದ್ದೆ ಆಚೆ ಕಡೆ ನನಗೋಸ್ಕರ ಒಂದು ತಂಡನೇ ಹೋರಾಡ್ತಾ ಇದ್ದು ಥ್ಯಾಂಕ್ ಯು ಸೋ ಮಚ್ ಎಲ್ಲಾರಿಗು ಥ್ಯಾಂಕ್ಸ್ ಹೇಳಿದ್ರೆ ತುಂಬ ಚಿಕ್ಕದಾಗಿದೆ ಬಟ್ ದ ಥಿಂಗ್ ಇಸ್ ನಾನು ಏನೇ ಕೆಲಸಗಳು ಮಾಡ್ತಾ ಇದ್ರು ಸೊ ನೆಕ್ಸ್ಟು ನಿಮ್ಮನ್ನ ಎಲ್ಲೂ ತಲೆ ತಗ್ಗಿಸ್ದಂಗೆ ಮಾಡ್ತೀನಿ ಸೊ ನಿಮ್ಮನ್ನು ಎಂಟರ್ಟೈನ್ ಮಾಡ್ತಾ ಇರ್ತೀನಿ ನಿಮ್ಮ ಪ್ರೀತಿ ವಿಶ್ವಾಸ ಆ್ಯಂಡ್ ಆರೈಕೆ ಇದೇ ಥರ ಇರಲಿ ನಮ್ಮ ಮೇಲೆ ಸೊ ಇಷ್ಟು ಜನ ನನಗೆ ಓಟ್ ಮಾಡಿದರೆ ಅವರೆಲ್ಲರಿಗೂ ಸೊ ಇಲ್ಲಿಂದ ನಿಮ್ಮ ನಿಮ್ಮ ನಾನು ಸದಾ ಚುರಾಣಿ ಆಗಿರ್ತೀನಿ ಇಲ್ಲಿಂದ ನಾನು ನಮಸ್ಕಾರ ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ಈ ಪ್ರೀತಿ ವಿಶ್ವಾಸ ನನಗೆ ಎಸ್ ಎಸ್ ಟಿ ವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ